Kannada horror ಲೋಕದ ಡಿಫ್ರೆಂಟ್ ಆದ ಹಾರರ್ ಸ್ಟೋರಿಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಮಾಯಾಗಿರಿ ಎಂಬ ಹಳ್ಳಿ. ಈ ಸಣ್ಣ ಹಳ್ಳಿಯಲ್ಲಿ ಒಬ್ಬ ಅರ್ಜುನ್ ಅನ್ನೋ ಒಬ್ಬ ವ್ಯಕ್ತಿ, ಒಂದು 6 ಅಡಿಯ ಒಂದು ದಷ್ಟಪುಷ್ಟವಾದ ವ್ಯಕ್ತಿ. ಈ ವ್ಯಕ್ತಿ ದಿನನಿತ್ಯ ತನ್ನ ಹೊಲದ ಕೆಲಸವನ್ನು ಮುಗಿಸಿಕೊಂಡು ಅಲ್ಲಿಂದ ಮನೆಗೆ ಬರ್ತಾ ಇರ್ತಾನೆ. ಆದರೆ ಇವನ ಹೊಲ ಏನಿರುತ್ತೆ ಅದು ಸುಮಾರು ಒಂದು 5ರಿಂದ 6 ಕಿಲೋಮೀಟರ್ವರೆಗೂ ಇರುತ್ತೆ. ಇವನು ಡೈಲಿ ಒಂದು ರೋಡಿಂದ ಹೋಗ್ತಿರ್ತಾನೆ. ಆ ರೋಡ್ ಯಾವ ರೀತಿ ಇರುತ್ತೆ ಅಂದರೆ ಕಾಡಿನ ಮಧ್ಯೆಯಿಂದ ಹೋಗುವಂಥ ರಸ್ತೆ. ಇದರ ಜೊತೆಗೆ ಆ ಕಾಡಿನ ಮಧ್ಯದಲ್ಲಿ ಹೋಗುವಾಗ ಸ್ವಲ್ಪ ಹೊರಗಡೆ ಹೋದರೆ ಒಂದು ನದಿ ಸಿಗುತ್ತೆ. ಆ ನದಿ ಇಷ್ಟೊಂದು ಭಯಾನಕ ಶಾಪಿತದಿಂದ ಕೂಡಿತ್ತು ಅಂದರೆ ಪಕ್ಕದಲ್ಲಿ ಒಂದು ಹೆಣ್ಣಿನ ಆತ್ಮ. ಆ ಆತ್ಮ ಇಷ್ಟೊಂದು ಕ್ರೂರವಾಗಿತ್ತು ಅಂದರೆ ಅದರ ಕತೆ ಕೂಡ ತುಂಬ ಕ್ರೂರವಾಗಿತ್ತು. ಅವಳ ಸಾವಿನ ಕತೆ ಕೂಡ ತುಂಬ ಕ್ರೂರವಾಗಿತ್ತು. ಅವಳ ಎಷ್ಟು ಕ್ರೂರವಾದ ಕತೆ ಅವಳ ಸಾವಿಂದಿತ್ತು, ಈ ನದಿ ಕೂಡ ಅಷ್ಟೇ ಕ್ರೂರವಾಗಿತ್ತು. ಆದರೆ ಕೇವಲ ಹುಣ್ಣಿಮೆ ದಿನ ರಾತ್ರಿಯಲ್ಲಿ ಅಲ್ಲಿ ಯಾರಾದರೂ ಹೋದರೆ ಸಾಕು, ಅವರು ಮಾರನೇ ದಿನ ಅವರು ಹೆಣವಾಗಿ ಸಿಗ್ತಾಯಿದ್ರು. ಇದರ ಹಿಂದಿನ ಕತೆ ಏನು, ಅಲ್ಲಿ ಆಗಿರುವ ಅನಾಹುತ ಏನು, ಎಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಬೇಕು ಅಂದರೆ ಕಥೆನ ಪೂರ್ತಿಯಾಗಿ ಕೇಳಬೇಕು. ಕಥೆನ ಪೂರ್ತಿ ಕೇಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕನ್ನಡ ಹಾರರ್ ಲೋಕಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಯಾಕೆಂದರೆ ಇದೇ ರೀತಿ ನಾನು ಡಿಫ್ರೆಂಟ್ ಆದ ಭಯಾನಕ ಕಥೆಗಳನ್ನ ಆದಷ್ಟು ಬೇಗ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಒಬ್ಬ ವ್ಯಕ್ತಿ ಅವನು ದಿನನಿತ್ಯ ತನ್ನ ಹೊಲದ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವುದು ಅಥವಾ ಹೊಲಕ್ಕೆ ಹೋಗು ಬರೋದು ರಾಯಲ್ ಎನ್ಫೀಲ್ಡ್ ಬೈಕ್ ಮೇಲೆ ಅವನು ಸಾಗ್ತಾ ಇರ್ತಾನೆ. ಆದರೆ ಒಂದು ದಿನ ಯಾವ ರೀತಿ ಆಗುತ್ತೆ ಅಂದರೆ ಮಾರ್ನಿಂಗ್ ಟೈಮ್ನಲ್ಲಿ, ಅಂದರೆ ಬೆಳಗ್ಗೆ ಟೈಮ್ನಲ್ಲಿ ಕರೆಂಟ್ ಇರೋದಿಲ್ಲ ಹೊಲದಲ್ಲಿ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಹೊಲದಲ್ಲಿ ಯಾವ ರೀತಿ ಕರೆಂಟನ್ನು ಕೊಡ್ತಾರೆ ಅಂದರೆ, ಕೆಲವೊಂದು ಒಂದು ವಾರ ಬೆಳಗ್ಗೆ ಕೊಟ್ಟರು ಅಂದರೆ ಒಂದು ವಾರ ಸಂಜೆಗೆ, ಈ ರೀತಿಯಾಗಿ ಹಳ್ಳಿಯ ಪದ್ಧತಿ ಇದುವರೆಗೂ ಇದೇ ರೀತಿ ನಡೀತಾ ಇದೆ. ಸುಮಾರು ಹಳ್ಳಿಗಳಲ್ಲಿ ಬೆಳಗ್ಗೆ ಕರೆಂಟ್ ಇತ್ತು ಅಂದರೆ ನೈಟ್ನಲ್ಲಿ ಕರೆಂಟ್ ಇರೋದಿಲ್ಲ, ನೈಟ್ನಲ್ಲಿ ಕರೆಂಟ್ ಕೊಟ್ಟರು ಅಂದರೆ ಬೆಳಗ್ಗೆ ಕರೆಂಟ್ ಕೊಡೋದಿಲ್ಲ. ಸೊ ಒಂದು ರೀತಿ ಶಿಫ್ಟ್ ವೈಸ್ ಕರೆಂಟ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಅವರು ಕರೆಂಟನ್ನು ಸಪ್ಲೈ ಮಾಡ್ತಿರ್ತಾರೆ. ಆದರೆ ಇವನಿಗೆ ಅರ್ಜೆಂಟಾಗಿ ಹೊಲದಲ್ಲಿ ಕೆಲಸ ಇರೋದ್ರಿಂದ ಇವತ್ತೇ ಆ ಕೆಲಸ ಮುಗಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಇವನು ಆದಷ್ಟು ಬೇಗ ಹೊಲದಲ್ಲಿ ಹೋಗಿ ತನ್ನ ಕೆಲಸವನ್ನು ಮುಗಿಸ್ಕೊಂಡು ಬರಬೇಕು ಅಂತ ಬೇಗನೆ ಹೋಗಿರ್ತಾನೆ. ಮತ್ತು ಲೇಟ್ ಆಯಿತು ಅಂದರೆ ಹೊಲದಲ್ಲಿ ಇವತ್ತೊಂದಿನ ಸ್ಟೇ ಮಾಡಬೇಕು ಅಂತ ಅವನು ಪ್ಲ್ಯಾನ್ ಕೂಡ ಮಾಡಿರ್ತಾನೆ. ಇದರ ಜೊತೆಗೆ ಅವನ ಇನ್ನೊಂದು ಅವನ ಕೆಟ್ಟ ಹೊಲದಲ್ಲಿ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಮನೆಗೆ ಡ್ರಿಂಕ್ಸ್ ತರ್ತಾಯಿದ್ದ. ಒಂದು ಕ್ವಾರ್ಟರ್ ಹೊಡೆದ ಮೇಲೇ ಅವನ ನಿದ್ರೆ ಸರಿಯಾಗಿ ಆಗುತ್ತೆ ಅಂತ ದಿನ ನಾನು ಹೊಲದಲ್ಲಿ ಕೆಲಸ ಮಾಡ್ತೀನಿ, ಸೊ ನೈಟ್ನಲ್ಲಿ ಒಂದು ಪೆಗ್ ಹಾಕಿ ಮಲಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವನು ಈ ರೀತಿ ಇವನು ರುಟೀನ್ ಆಗಿರುತ್ತೆ. ಆದರೆ ಇವತ್ತು ಹೊಲದಲ್ಲಿ ಕೆಲಸ ಮುಗಿಸ್ಕೊಂಡು ಬರಬೇಕಂದ್ರೆ ಸೊ ಅವನಿಗೆ ಸ್ವಲ್ಪ ತಡ ಆಗುತ್ತೆ, ಸುಮಾರು ಒಂದು 9ರಿಂದ 9:30. ಆದರೆ ಇಲ್ಲಿ ಏನಾದರೂ ಭಯಾನಕ ಇನ್ಸಿಡೆಂಟ್ ಆಯಿತು ಅಂದರೆ ಅದು 11 ಗಂಟೆ ಮುಂದೆಯೇ ಆಗ್ತಾಯಿತ್ತು. ಅದಕ್ಕೋಸ್ಕರ ಇವನು ಆದಷ್ಟು ಬೇಗ ಮನೆಗೆ ಬರಬೇಕು ಅಂತ ಬೇಗ ಬೇಗನೆ ಬೈಕಿಂದ ಬರ್ತಾ ಇರ್ತಾನೆ. ಅವನಿಗೆ ಪಕ್ಕದಲ್ಲಿ ಒಂದು ವೈನ್ ಶಾಪ್ ಕೂಡ ಕಾಣಿಸುತ್ತೆ. ಸೊ ಇವನೇನು ಮಾಡ್ತಾನೆ, ವೈನ್ ಶಾಪ್ಗೆ ಹೋಗಿ, ಸೊ ನಾನು ಈಗ ಇಲ್ಲಿ ಕುಡಿಯೋದಕ್ಕೆ ಆಗೋದಿಲ್ಲ, ಮನೆಗೆ ಹೋಗಿ ನಾನು ಪಾರ್ಸಲ್ ತೊಗೊಂಡೋಗಿ ಕುಡಿಬೇಕು ಅಂತ ಅವನು ವೈನ್ ಶಾಪ್ಗೆ ಹೋಗ್ತಾನೆ. ಆದರೆ ವೈನ್ ಶಾಪ್ ಕ್ಲೋಸ್ ಆಗೋ ಸಮಯದಲ್ಲಿ ಹೋದಾಗ ಚೆನ್ನಾಗಿ ಬದಲಾವಣೆ ಕಾಣುತ್ತೆ. ಸೊ ಈಗ ಮನೆಗೆ ಹೋಗಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ. ಸೊ ಆ ರಾತ್ರಿ ಅಂಥ ರೋಡ್ನಲ್ಲಿ ಹೋಗಬೇಕು ಅಂದರೂ ಕೂಡ ಇವನಿಗೆ ಭಯ ಕೂಡ ಆಗ್ತಾ ಇರುತ್ತೆ. ಸೊ ಏನು ಮಾಡ್ತಾನೆ ಇವನು, ಒಂದು ಪಕ್ಕದಲ್ಲಿ ಯಾವುದಾದ್ರೂ ಮರದ ಕೆಳಗಡೆ ಕುಂತು ತನ್ನ ಡ್ರಿಂಕ್ಸ್ ಪಾರ್ಟಿಯನ್ನು ಕಂಟಿನ್ಯೂ ಮಾಡ್ತಾನೆ. ಒಬ್ಬನೇ ಡ್ರಿಂಕ್ಸ್ ಪಾರ್ಟಿಯನ್ನು ಮಾಡಿ ಡ್ರಿಂಕ್ಸನ್ನು ಆದಮೇಲೆ ಮುಂದೆ ಹೋಗಬೇಕಾದ್ರೆ ತುಂಬ ಚಳಿ ಆಗ್ತಾ ಇರುತ್ತೆ. ಯಾಕೆಂದರೆ ವಾತಾವರಣದಲ್ಲಿ ಅಚಾನಕ್ಕಾಗಿ ಬದಲಾವಣೆ ಆಗಿರುವಂಥ ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ. ಇವನಿಗೆ ಒಂದು ರೀತಿ ಚಳಿ ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾನೆ ಅಂದರೆ ಪಕ್ಕದಲ್ಲೇ ಒಂದು ಟೀ ಸ್ಟಾಲ್ ಕೂಡ ಸಿಗುತ್ತೆ. ಇವನು ಹೋಗಿ ಟೀ ಸ್ಟಾಲ್ ಹೋಗಿ ಒಂದು ಟೀಯನ್ನು ಕುಡಿತಾನೆ. ಟೀನ ಕುಡಿದು ಬರಬೇಕಾದ್ರೆ ಅಲ್ಲಿಂದ ಬೈಕ್ ಮೇಲೆ ಹೋಗಬೇಕಾದ್ರೆ ಇವನಿಗೆ ತುಂಬ ಜೋರಾಗಿ ನೇಚರ್ಸ್ ಕಾಲ್ ಬರುತ್ತೆ. ನೇಚರ್ಸ್ ಕಾಲ್ ಬಂದಾಗ ಇವನು ಒಂದು ಪಕ್ಕದಲ್ಲಿರುವ ಒಂದು ಮರದ ಕೆಳಗಡೆ ಹೋಗಿ ನೇಚರ್ಸ್ ಕಾಲ್ನ ಮಾಡ್ತಾನೆ. ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಮುಂದೆ ಒಂದು ಯಾವುದೋ ಒಂದು ಹೆಣ್ಣು ಕಾಣ್ತಾಳೆ, ಒಂದು ಸುಂದರವಾದ ಹುಡುಗಿ, ಕಪ್ಪು ಕಲರ್ ಸೀರೆಯನ್ನು ಉಟ್ಕೊಂಡಿರ್ತಾಳೆ. ಆದರೆ ಇವನಿಗೆ ನೋಡಿದ ತಕ್ಷಣವೇ ಭಯ. ಯಾಕಂದರೆ ಇಂಥ ಜಾಗದಲ್ಲಿ ಯಾರೂ ಬರೋದಿಲ್ಲ. ಯಾಕಂದರೆ ಈ ಗಂಡು ಮಕ್ಕಳು ಹಗಲಿನ ಬರಬೇಕಾದ್ರೆ, ಅಂದರೆ ಡೇ ಟೈಮ್ನಲ್ಲೇ ಬರಬೇಕಂದ್ರೂ ಕೂಡ ತುಂಬ ಭಯ ಪಡ್ತಾ ಇರ್ತಾರೆ. ಅಂಥ ಜಾಗದಲ್ಲಿ ಒಂದು ಹೆಣ್ಣು ಮಗಳು ಒಬ್ಬಳೇ ಒಬ್ಬಂಟಿಯಾಗಿ ಇಂಥ ಜಾಗದಲ್ಲಿ ನಿಂತಿದ್ದಾಳ ಅಂತ ಇವನಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇದ್ರ ಜೊತೆಗೆ ಅವನಿಗೆ ಅವಳ ಮೇಲೆ ಒಂದು ರೀತಿ ಕರುಣೆ ಕೂಡ ಬರುತ್ತೆ. ಯಾಕೆಂದರೆ ಅವಳ ಫೇಸ್ ಯಾವ ರೀತಿಯಾಗಿರುತ್ತೆ ಅಂದರೆ ಯಾವುದೋ ಒಂದು ಕಷ್ಟದಲ್ಲಿದ್ದಾಳೆ ಏನೋ ಅಂತ ಹಾಗೆ ಸುಮ್ಮನೆ ಸ್ವಲ್ಪ ಅಳ್ತಾನೂ ಕೂಡ ಇರ್ತಾಳೆ. ಸ್ವಲ್ಪ ಅವಳ ಅಳುನ ಕೇಳಿದ ತಕ್ಷಣ ಇವನಿಗೆ ಮನಸ್ಸಿನಲ್ಲಿ ಏನೋ ಒಂಥರ ಬೇಜಾರಾಗುತ್ತೆ. ಸೊ ಏನಾದರೂ ಸಹಾಯ ಮಾಡೋಕ್ಕಾದರೆ ನಾನು ಸಹಾಯ ಮಾಡಬೇಕು ಅಂತ ಹೋಗಿ ಆ ಪಕ್ಕದಲ್ಲಿ ಹೋಗಿ ಬೈಕ್ನ ನಿಲ್ಲಿಸ್ತಾನೆ. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೆಯಾ ಅಂತ ಕೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ನನ್ನ ಗಂಡ ಕಾಲು ಜಾರಿ ಬಿದ್ದಿದ್ದಾನೆ, ಅವನಿಗೆ ಸ್ವಿಮ್ಮಿಂಗ್ ಬರೋದಿಲ್ಲ ಅಂತ ಹೇಳ್ತಾಳೆ. ಆವಾಗ ಎಲ್ಲಿ ಅಂತ ಕೇಳಿದಾಗ ಅಲ್ಲಿ ಪಕ್ಕದಲ್ಲಿರೋ ಆ ನದಿ ಹೆಸರು ಹೇಳ್ತಾಳೆ. ಹೇಳಿದ ತಕ್ಷಣ ಇವನು ಸಡನ್ನಾಗಿ ಶಾಕ್ ಆಗ್ತಾನೆ, ಭಯ ಪಡ್ತಾನೆ. ಅಲ್ಲಿ ಈ ಟೈಮ್ನಲ್ಲಿ ಯಾಕೆ ಹೋಗಿದ್ದಾನೆ, ಆ ಜಾಗದ ಬಗ್ಗೆ ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದಾಗ ಗೊತ್ತಿದೆ, ಆದರೂ ಕೂಡ ಅವನು ಹಾಗೇನು ಹೋಗ್ತಾ ಇರಬೇಕಾದ್ರೆ ಅವನು ಕಾಲು ಗಲೀಜಾಗಿತ್ತು, ಕಾಲು ತೊಳ್ಕೊಂಡು ಬರ್ತೀನಿ ಅಂತ ನದಿ ಹತ್ರ ಹೋದಾಗ ಅವನು ನದಿಯಲ್ಲಿ ಜಾರಿ ಬಿದ್ದಿದ್ದಾನೆ, ಹೆಂಗಾದ್ರೂ ಮಾಡಿ ಕಾಪಾಡಿ ಅಣ್ಣ ಅಂತ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾರೆ. ತುಂಬ ರಿಕ್ವೆಸ್ಟ್ ಮಾಡ್ತಾರೆ. ಇವನಿಗೂ ಕೂಡ ಮನಸ್ಸು ಕರಗುತ್ತೆ. ಇದರ ಜೊತೆಗೆ ಇವನೊಂದು ಎರಡು ಪೆಗ್ ಹಾಕಿರೋದ್ರಿಂದ ಇವನಿಗೆ ಸ್ವಲ್ಪ ಧೈರ್ಯನೂ ಜಾಸ್ತಿ ಬಂದಿರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆಲ್ಲರಿಗೂ ಗೊತ್ತಿರಬೇಕು. ಸೊ ಒಂದು ಎರಡು ಪೆಗ್ ಬಿದ್ದ ಮೇಲೆ ಎಂಥ ಹುಡುಗರು ಹುಲಿ ಥರ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ನಾನು ಇಲ್ಲಿ ಡ್ರಿಂಕ್ನ ನಾನು ಪ್ರಮೋಟ್ ಮಾಡ್ತಾಯಿಲ್ಲ. ಯಾಕೆಂದರೆ ಮೊದಲನೇ ಹೇಳ್ತಾ ಇದ್ದೀನಿ, don't drink and drive. Drinks ಮಾಡಿ ಡ್ರೈವ್ ಮಾಡೋದು ತುಂಬ ದೊಡ್ಡ ತಪ್ಪು. ಸೊ ಆದರೂ ಕೂಡ ಇಲ್ಲಿ ಈ ರೀತಿ ಆಗ್ತಾ ಇರುತ್ತೆ. ಆವಾಗ ಇವನು ಆಯಿತು ಅಂತ ಅವಳನ್ನು ಬೈಕ್ ಮೇಲೆ ಕುಂತ್ಕೊಂಡು ಎಲ್ಲಿ ಜಾಗ ತೋರಿಸು ಅಂತ ಕರ್ಕೊಂಡು ಹೋಗಬೇಕಾದ್ರೆ ಬೈಕ್ ಯಾವ ರೀತಿ ಒಂದು ರೀತಿ ಭಾರ ಆಗುತ್ತೆ ಅಂದರೆ ಏನೋ ಒಂದು ತುಂಬ ಭಾರವಾಗಿದೆ, ಒಂದು ಟ್ರ್ಯಾಕ್ಟರ್ನ ಎಳೀತಾ ಇದ್ದಾನೆ ನೀನು ಅಷ್ಟು ರೇಂಜಿಗೆ. ನಿಮಗೆಲ್ರಿಗೂ ಗೊತ್ತಿರ್ಬೋದು ರಾಯಲ್ ಎನ್ಫೀಲ್ಡ್ ಬೈಕ್ ಯಾವ ರೀತಿ ಪವರ್ಫುಲ್ ಆಗಿರುತ್ತೆ ಅಂತ. ಇಂಥ ಪವರ್ಫುಲ್ ಇಂಜಿನ್ ಇರುವಂಥ ಬೈಕ್ ಕೂಡ ತುಂಬ ಸ್ಲೋ ಆಗ್ತಾ ಇರುತ್ತೆ. ಇನ್ನು ಫಸ್ಟ್ ಗೇರ್ನಲ್ಲಿ ಹಾಕಿದ್ರೂ ಕೂಡ ಬೈಕ್ ಅಷ್ಟು ಸ್ಪೀಡಾಗಿ ಹೋಗ್ತಾ ಇರೋದಿಲ್ಲ, ಬೈಕ್ ಆ ಭಾರನೇ ಎಳೋದಕ್ಕೆ ಆಗ್ತಾ ಇರೋದಿಲ್ಲ. ಹಂಗು ಹಿಂಗು ಮಾಡಿ ಆ ನದಿ ಹತ್ರ ಹೋಗ್ತಾನೆ. ಅಲ್ಲಿ ಹೋಗಬೇಕಾದ್ರೆ ಮಿರರ್ನಲ್ಲಿ ನೋಡ್ತಾನೆ, ಯಾವ ರೀತಿ ಆಗುತ್ತೆ, ಅವ್ನು ನೋಡಿದ ತಕ್ಷಣ ಅವನ ಕೈ ಕಾಲೆಲ್ಲ ನಡುಗೋದಕ್ಕೆ ಶುರು ಆಗುತ್ತೆ. ಯಾಕೆ ಅಂದರೆ ಅವಳು ಕುಂತಿರ್ತಾಳೆ, ಅವನ ಬೆನ್ನಿಗೆ ಫೇಸ್ ಮಾಡಿ ಕುಂತಿರ್ತಾಳೆ. ಆದರೆ ಅವಳ ಫೇಸ್ ಯಾವ ರೀತಿ ಇರುತ್ತೆ ಅಂದರೆ ಪೂರ್ತಿಯಾಗಿ ಉಲ್ಟಾ ತಿರುಗಿರುತ್ತೆ. ಪೂರ್ತಿ ಅಂದರೆ ಅವಳ ಬಾಡಿ ಯಾವ ರೀತಿ ಇರುತ್ತೆ, ಫುಲ್ ಅಪೋಸಿಟ್ ಸೈಡ್ನಲ್ಲಿ ಅವಳ ಫೇಸ್ ತಿರುಗಿರುತ್ತೆ. ಅದು ನೋಡಿ ಇವನು ತುಂಬ ಶಾಕ್ ಆಗ್ತಾನೆ. ನೋಡಿದ ತಕ್ಷಣ ಈಗೇನಾದರೂ ನಾನು ರಿಯಾಕ್ಟ್ ಮಾಡಿದ್ರೆ ನನ್ನ ಜೀವ ಅಷ್ಟೇ ಅಂತ ಇವನು ಅಲ್ಲಿಂದ ಹೆಂಗೋ ಮಾಡಿ ನಿಧಾನಕ್ಕಾಗಿ ಬೈಕ್ನ ನಿಲ್ಲಿಸ್ತಾನೆ. ಬೈಕ್ ನಿಲ್ಲಿಸಿ ಮೇಡಮ್ ಇಳ್ಕೊಳ್ಳಿ ಅಂತ ಹೇಳಿದಾಗ ಹಿಂದೆ ತಿರುಗಿ ನೋಡ್ತಾನೆ, ಬೈಕ್ ಮೇಲೆ ಯಾರೂ ಇರೋದಿಲ್ಲ. ನೋಡಿದ್ದು ನಿಜಾನ ಅಥವಾ ಇವನ ಭ್ರಮೆನ ಅಂತ ಇವನಿಗೂ ಕೂಡ ಅರ್ಥ ಆಗೋದಿಲ್ಲ. ತುಂಬ ಭಯ ಪಡ್ತಿರ್ತಾನೆ. ನದಿ ಹತ್ರ ಹೋಗ್ತಾನೆ, ನದಿ ಹತ್ರ ಯಾರೂ ಇರೋದಿಲ್ಲ. ಆದರೆ ನದಿಯಲ್ಲಿ ಏನೋ ಒಂದು ಶಬ್ದ, ಒಂದು ಯಾರು ಮುಣುಗ್ತಾ ಇದ್ದಾರೋ ಅಥವಾ ಆಕ್ಸಿಜನ್ ಹೊರಗಡೆ ಬಂದಾಗ ಯಾವ ರೀತಿ ಸೌಂಡ್ ಬರುತ್ತೋ ಆ ರೀತಿ ಸೌಂಡ್ ಬರ್ತಾಯಿತ್ತು. ಆ ನದಿ ಹತ್ರ ನಿಧಾನಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಆಕೃತಿ ನೋಡಿ ಇವನು ಇಷ್ಟೊಂದು ಭಯ ಪಡ್ತಾನೆ ಅಂದರೆ ಜೋರಾಗಿ ಕಿರಿಸ್ತಾನೆ. ಕಿರಿಚಿ ಅಲ್ಲಿಂದ ಓಡಿ ಹೋಗಬೇಕು ಅಂತಾನೆ. ಆದರೆ ಅಲ್ಲೇ ಮುಂದೆ ಆ ಹೆಣ್ಣು ಮಗಳು ಅವಳೇ ಇರ್ತಾಳೆ. ಆದರೆ ಇವರು ನೋಡೋದಕ್ಕೆ ಈಗ ನಾರ್ಮಲಾಗಿ ಕಾಣ್ತಾ ಇದ್ದಾಳೆ, ಆದರೆ ನೀರಿನಲ್ಲಿ ಕಾಣ್ತಾ ಇರೋ ಆಕೃತಿ ಯಾರ್ದು? ಇವನಿಗೆ ತುಂಬ ಭಯ ಆಗುತ್ತೆ. ಇದು ಭ್ರಮೆನ ಅಥವಾ ನಿಜಾನ ಅಂತ ಇವನಿಗೆ ಗೊತ್ತೇ ಆಗೋದಿಲ್ಲ. ಅಲ್ಲಿಂದ ತಪ್ಸ್ಕೊಂಡು ಹೋಗಬೇಕು ಅಂದಾಗ, ಅಣ್ಣ ನಾನು ಹೇಳಿದ್ನಲ್ವ, ಒಳಗಡೆ ಬಿದ್ದಿದ್ದಾನೆ ನನ್ನ ಗಂಡ, ಹೆಂಗಾದ್ರೂ ಮಾಡಿ ಕಾಪಾಡಿ ಅಂತ. ಆದರೆ ಗಂಡ ನೋಡೋದಕ್ಕೆ ಯಾವ ರೀತಿ ಇದ್ದ, ಒಳಗಡೆ ಇರೋ ಆಕೃತಿ ಯಾವ ರೀತಿ ಅರ್ಧ ನೀರಿಂದ ಹೊರಗಡೆ ಬಂದಿರುತ್ತೆ, ಪೂರ್ತಿ ಬ್ಲ್ಯಾಕ್ ಕಲರ್ ಆಗಿರ್ತಾನೆ, ಅಂದರೆ ಪೂರ್ತಿ ಕಪ್ಪಾಗಿ ಕಾಣ್ತಾ ಇರ್ತಾನೆ. ಆದರೆ ಅವನ ಕಣ್ಣುಗಳು ತುಂಬ ಜೋರಾಗಿ ಹೊಳಿತಾ ಇರುತ್ತೆ. ಇವನಿಗೆ ನೋಡಿದ ತಕ್ಷಣ ಇವನಿಗೆ ತುಂಬ ಭಯ ಆಗುತ್ತೆ. ಅಲ್ಲಿಂದ ಹೋಗಬೇಕು ಅಂದಾಗ ಅವಳು ಜೋರಾಗಿ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾಳೆ, ನಾನು ಏನು ಹೇಳಿದ್ದೀನಿ, ಕಾಪಾಡು ಅಂತ ಹೇಳಿದ್ದೆ, ನೀನು ಯಾಕೆ ಇಲ್ಲಿಂದ ತಪ್ಸ್ಕೊಂಡು ಹೋಗ್ತಾ ಇದ್ದೆ, ಒಂದು ಸಲ ಹೇಳಿದ್ರೆ ನಿನಗೆ ಅರ್ಥ ಆಗೋದಿಲ್ವಾ ಅಂತ. ಅವಳ ವಾಯ್ಸ್ ಕೂಡ ತುಂಬ ವಿಯರ್ಡಾಗಿ ತುಂಬ ಚೇಂಜ್ ಆಗುತ್ತೆ. ಇದ್ರ ಜೊತೆಗೆ ಅವಳ ಹೈಟ್ ಯಾವ ರೀತಿ ಉದ್ದವಾಗುತ್ತೆ ಅಂದರೆ ಅವಳ ಹೈಟ್ ಸುಮಾರು ಒಂದು 10 ಅಡಿಯವರೆಗೂ, 10 ಅಡಿಯವರೆಗೂ ಅವರ ಹೈಟ್ ಆದಾಗ ಅವಳು ಮುಖ ನೋಡಿದ ತಕ್ಷಣ ಯಾರಾದರೂ ಅಲ್ಲಿ ಹಾರ್ಟ್ ವೀಕ್ ಇದ್ದವರು ಹಾರ್ಟ್ ಅಟ್ಯಾಕಿಗೆ ಸತ್ತು ಹೋಗಬೇಕು, ಆ ರೀತಿಯಾಗಿ ಅವಳ ಆಕೃತಿ ಆಗಿರುತ್ತೆ. ಆದರೆ ಅದರ ಜೊತೆಗೆ ಅವಳ ಕೈ ಆಕೃತಿ ಯಾವ ರೀತಿ ಆಗುತ್ತೆ ಅಂದರೆ ಕೈ ಬೆರಳೆಲ್ಲ ಒಂದು ರೀತಿ ಉದ್ದವಾಗುತ್ತೆ. ಅದರ ಜೊತೆಗೆ ಅವಳ ಉಗುರು ಕೂಡ ಒಂದು ರೀತಿ ಉದ್ದವಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಉದ್ದ ಆದಮೇಲೆ ಅವನ ಕುತ್ತಿಗೆನ ಹಿಡಿಬೇಕು ಅಂತ ಅವಳು ಮುಂದೆ ಬರಬೇಕಾದ್ರೆ ಇವನು ಅಲ್ಲಿಂದ ಓಡಿ ಹೋಗಬೇಕು, ತಪ್ಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ತಪ್ಸ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ತಪ್ಸ್ಕೊಂಡು ಹೋಗ್ತಾನೆ ಬೇರೆ ಕಡೆ, ಎಲ್ಲೇ ಹೋದ್ರು ಅಲ್ಲಿಂದ ನೀರಿನಲ್ಲಿ ಇರುವ ಆಕೃತಿ ಅದು ಹೊರಗಡೆ ಬರುತ್ತೆ ಒಂದು ನಿಧಾನಕವಾಗಿ. ಅದರ ನಡಿಗೆ ಇಷ್ಟೊಂದು ಸ್ಲೋ ಆಗಿ ಕಾಣ್ತಾ ಇತ್ತು ಅಂದರೆ ಒಂದು ಆಮೆ ಯಾವ ರೀತಿ ಸ್ಲೋ ಆಗಿ ನಡೀತೋ ಆ ರೀತಿಯ ಅದರ ನಡಿಗೆ, ಅಂದರೆ ನಡೆಯೋ ಸ್ಟೈಲ್ ಆ ರೀತಿ ಇತ್ತು. ಅಷ್ಟು ನಿಧಾನವಾಗಿ ನಡೆದ್ರೂ ಕೂಡ ಇವನು ಜೋರಾಗಿ ಓಡ್ತಾ ಇದ್ದಾನೆ, ಆದರೂ ಕೂಡ ಅದು ಇವನಿಗಿಂತ ಸ್ಪೀಡಾಗಿ ನಡೀತಾ ಇತ್ತು, ಆ ರೀತಿ ಕಾಣ್ತಾ ಇತ್ತು. ಆದರೆ ನಡೆಯೋ ಸ್ಟೈಲ್ ಕೂಡ ನೋಡಿದರೆ ಯಾವ ರೀತಿ ಸ್ಲೋ ಆಗಿತ್ತು ಅಂದರೆ ಆಮೆಗಿಂತ ಸ್ಲೋ ನಡೀತಾ ಇದ್ದಾನೇನೋ ಆ ರೇಂಜಿಗೆ ನೋಡೋದಕ್ಕೆ ಕಾಣ್ತಾ ಇತ್ತು. ಆದರೆ ಅದೇ ಸ್ಪೀಡ್ನಲ್ಲಿ ಇವನನ್ನು ಚೇಸ್ ಮಾಡಿ ಇವನು ಮುಂದೆ ಬಂದು ನಿಂತಾಗ ಇವನಿಗೆ ಭ್ರಮೆನ ಅಥವಾ ಇದು ನಿಜಾನ ಅಥವಾ ಏನು ಅಂತ ಇವನಿಗೆ ಅರ್ಥ ಆಗೋದಿಲ್ಲ. ಇವನು ತುಂಬ ಜೋರಾಗಿ ಕಿರಿಸ್ತಾನೆ, ನನ್ನನ್ನು ಬಿಟ್ಟುಬಿಡಿ ಅಂತ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವು ಇವನ ಕುತ್ತಿಗೆನ ಹಿಚ್ಕೋದಕ್ಕೆ ಅವು ಎರಡೂ ಬರ್ತವೆ. ಅಲ್ಲಿಂದ ನನ್ನ ಕತೆ ಮುಗೀತು. ಸೊ ಏನು ಮಾಡಬೇಕು ಅರ್ಥ ಆಗದೆ ಇವನು ತನ್ನ ತಾನೇ ಈ ಸಿಚುವೇಶನ್ಗೆ ಸರೆಂಡರ್ ಮಾಡ್ಕೋತಾನೆ. ದೇವರ ಹೆಸರನ್ನ ಜಪ ಮಾಡ್ತಾನೆ, ಹನುಮಂತನ ಹೆಸರನ್ನ ಜಪ ಮಾಡಿ ತನಗೆ ಬರ್ತಿರೋ ಅಷ್ಟು ಹನುಮಾನ್ ಚಾಲೀಸನ ಹೇಳ್ತಾ ಪಿಶಾಚಿ ಅನ್ಬೋದು ಅಥವಾ ದೆವ್ವ ಅನ್ಬೋದು, ಆತ್ಮ ಅನ್ಬೋದು, ಕ್ರೂರವಾದ ಆ ಪಿಶಾಚಿಗಳಿಗೆ ತನ್ನಂತಾನೆ ಸರೆಂಡರ್ ಆಗ್ತಾನೆ. ಸರೆಂಡರ್ ಆದ ತಕ್ಷಣ ಅಲ್ಲಿಂದ ಇವನು ಪ್ರಜ್ಞೆ ತಪ್ಪಿ ಬಿದ್ದಾಗ ಬೆಳಿಗ್ಗೆ ಎದ್ದು ನೋಡಿದಾಗ ಅಲ್ಲಿ ಯಾರೋ ಒಬ್ಬರು ವ್ಯಕ್ತಿ ಇವನನ್ನು ನೀರು ಹೊಡೆದು ಎಬ್ಬಿಸ್ತಾ ಇರ್ತಾರೆ. ಆದರೆ ರಾತ್ರಿ ಆಗಿದ್ದೇನು, ಯಾರು ಇವನಿಗೆ ಕಾಪಾಡಿದ್ರು ಅದು ಕೂಡ ಇವನಿಗೆ ಗೊತ್ತಿಲ್ಲ. ರಾತ್ರಿ ಬಂದಿದ್ದು ಕನಸ, ನಿಜಾನ, ಭ್ರಮೆನ ಅಥವಾ ಕುಡಿದ ಮತ್ತಿನಲ್ಲಿ ಆಯ್ತಾ ಇವನಿಗೂ ಕೂಡ ಅರ್ಥ ಆಗಿಲ್ಲ. ಆದರೆ ಇಷ್ಟು ದಿನ ಜನರು ಹೇಳ್ತಾ ಇರೋ ಕಥೆಯನ್ನು ಮಾತ್ರ ಇವನ ಕೇಳಿದ್ದ. ಆದರೆ ಇವನು ಇವತ್ತು ಪ್ರತ್ಯಕ್ಷವಾಗಿ ನೋಡಿದ್ದ. ಹಿಂದಿನ ಕತೆ ಇವನಿಗೆ ಗೊತ್ತಿರಲಿಲ್ಲ. ಸೊ ಈಗ ಅಲ್ಲಿ ನೀರು ಹೊಡೆದು ಎಬ್ಬಿಸಿದಾಗ ಅಲ್ಲಿ ಜನರು ಕೇಳ್ತಾರೆ, ಇಲ್ಲಿ ಯಾಕೆ ಮಲ್ಕೊಂಡಿದ್ದೆ, ಎಂಥ ಜಾಗ ಅಂತ ನಿಂಗೆ ಗೊತ್ತಿದೆ ಅಲ್ವಾ, ನಿನಗೆ ನಿನ್ನೆ ಹುಣ್ಣಿಮೆ ಬೇರೆ ಇತ್ತು, ಹುಣ್ಣಿಮೆ ಟೈಮ್ನಲ್ಲಿ ನೀನು ಇಂಥ ಜಾಗದಲ್ಲಿ ಬಂದು ಮಲ್ಕೊಂಡಿದ್ಯಾ, ಯಾಕೆ ಕುಡಿದಿದ್ದು ಜಾಸ್ತಿ ಆಯ್ತು ಅಂತ ಕೇಳ್ತಾರೆ. ಜನರು ಬೈದು ಕೂಡ ಕೇಳ್ತಾರೆ. ಅವಾಗ ನಡೆದಿರೋ ವಿಷಯನೆಲ್ಲ ಹೇಳ್ತಾನೆ. ಕೆಲವರು ನಂಬ್ತಾರೆ, ಕೆಲವೊಬ್ಬರು ನಂಬೋದಿಲ್ಲ. ಏನು ಹೇಳ್ತಾರೆ ಅಂದರೆ ಕುಡಿದು ಮತ್ತಿನಲ್ಲಿ ಆಗಿರ್ಬೋದು ಅಥವಾ ಕನಸು ಕಂಡಿರ್ಬೋದು ಅಂತ ಹೇಳ್ತಾರೆ. ಆದರೆ ಆ ನದಿಯ ಸತ್ಯ ಗೊತ್ತಿರೋರು ಮಾತ್ರ ಇವನ ಕಥೆಯನ್ನು ನಂಬ್ತಾರೆ. ಇವನು ಹೆಂಗಾದ್ರೂ ಮಾಡಿ ಕಥೆನ ನಾನು ತಿಳ್ಕೊಬೇಕು, ಹಿಂದಿನ ರಹಸ್ಯ ತಿಳ್ಕೊಬೇಕು ಅಂತ ಇವನಿಗೆ ಒಂದು ರೀತಿ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಅವಾಗ ಇವನು ಮನೆಗೆ ಬರ್ತಾನೆ. ಮನೆಯಲ್ಲಿ ಬಂದು ಸ್ವಲ್ಪ ದಿನ ಇವನು ಸೈಲೆಂಟಾಗಿರ್ತಾನೆ. ಯಾಕೆಂದರೆ ಇವನು ಮೈಂಡ್ನಲ್ಲಿ ರಿಪೀಟ್ ರಿಪೀಟ್ ಅದೇ ವಿಷಯನ ಓಡ್ತಾ ಇತ್ತು. ಯಾರದು, ಏನದು, ನಾನು ಹೆಂಗೆ ಉಳ್ಕೊಂಡೆ, ಅವನು ಜೀವಂತವಾಗಿ ಉಳಿದಿರೋದೇ ಒಂದು ದೊಡ್ಡ ಪವಾಡ ಆಗಿತ್ತು. ಯಾಕಂದರೆ ಅಂಥ ಜಾಗದಲ್ಲಿ ಯಾರೂ ಜೀವಂತವಾಗಿ ಇದುವರೆಗೂ ಬಂದಿಲ್ಲ ಅಂತ ತುಂಬ ಜನ ಹೇಳ್ತಾಯಿದ್ರು. ಆದರೆ ಇವನು ವಾಪಸ್ ಬಂದಿದ್ದು ಯಾವ ಕಾರಣದಿಂದ, ಹೆಸರು ಹೇಳಿದಕ್ಕೆ ಅವನು ಉಳ್ಕೊಂಡ ಅಥವಾ ಯಾವ ಪುಣ್ಯದ ಫಲ ಇವನಿಗೆ ಉಳಿಸಿತ್ತು ಇವನಿಗೆ ಕೂಡ ಗೊತ್ತಿಲ್ಲ. ಆದರೆ ಇವನಿಗೆ ಗೊತ್ತಿಲ್ಲದೆ ಇರೋದು ಒಂದು ವಿಷಯ ಇತ್ತು. ಇವನ ಕೊಳ್ಳಲ್ಲಿ ಒಂದು ಲಾಕೆಟ್, ಅದು ಹನುಮಾನ್ ಚಾಲೀಸ ಜೊತೆ ತುಂಬಿರುವಂಥ ಒಂದು ಲಾಕೆಟ್ ಇತ್ತು. ಈ ಲಾಕೆಟ್ ಇವನಿಗೆ ಇವರ ಅಜ್ಜಿ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕೊಟ್ಟಿದ್ದು ಅನ್ಕೋತಾನೆ. ಆದರೆ ಕತೆ ಇಲ್ಲಿಗೆ ಮುಗಿಲಿಲ್ಲ. ಕತೆ ಇಲ್ಲಿಂದ ಮತ್ತೊಂದು ಟ್ವಿಸ್ಟ್ ತಗೊಳುತ್ತೆ. ಏನಂದರೆ ಇವನು ಇದೇ ರೀತಿ ಇವನು ಕತೆ ತಿಳ್ಕೊಬೇಕಂತ ಇವನಿಗೆ ಇಂಟ್ರೆಸ್ಟ್ ಕೂಡ ಇತ್ತು. ಆದರೆ ಯಾರ ಹತ್ರ ಕೇಳಬೇಕು ಅಂತ ಇವನಿಗೂ ಕೂಡ ತುಂಬ ಕನ್ಫ್ಯೂಷನ್. ಆದರೆ ಇವನು ರಾತ್ರಿ ಮಲ್ಕೊಂಡಾಗ ಇವನಿಗೆ ಕನಸು ಬೀಳುತ್ತೆ. ಅದೇ ರೀತಿ ಕನಸಿನಲ್ಲಿ ಇವನು ರಾಯಲ್ ಎನ್ಫೀಲ್ಡ್ ಬೈಕ್ ಮೇಲೆ ಹೋಗ್ತಾ ಇದ್ದಾನೆ. ಒಂದು ಹುಡುಗಿ ಲಿಫ್ಟ್ ಕೇಳ್ತಾಳೆ. ಲಿಫ್ಟ್ ಕೇಳಬೇಕಾದ್ರೆ ಕೊಡ್ತಾನೆ. ಲಿಫ್ಟ್ ಕೊಡಬೇಕಾದ್ರೆ ಮುಂದೆ ಗಾಡಿ ಹೋಗಬೇಕಾದ್ರೆ ಯಾರೋ ಇವನು ಚಾಕುವಿಂದ ಹಿಂದೆ ಕೊರಿತಾ ಇದ್ದಾರೇನೋ ಅನ್ನಿಸ್ತಾ ಇತ್ತು. ಆದರೆ ಹಿಂದೆ ನೋಡಿದಾಗ ಅದೇ ಹುಡುಗಿ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇದ್ಲು. ಆದರೆ ಇವನಿಗೆ ಚಾಕುವಿಂದ ಹಿಂದೆ ಕೊರಿತಾ ಇರೋದು ಯಾರು ಅಂತ ಕೆಳಗಡೆ ನೋಡಿದಾಗ ಅವಳ ಉಗುರುಗಳು ಇಷ್ಟೊಂದು ಉದ್ದವಾಗಿರುತ್ತೆ ಅಂದರೆ ಅವನನ್ನು ಚಾಕುವಿಂದ ಕೊರಿತಾ ಇದೆ, ಇವನನ್ನು ಕೊಲ್ಲಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡೆ ಅವನನ್ನು ಜೋರಾಗಿ ಕೊರಿತಾ ಇದೆ ಏನು ಅಂತ ಅನ್ನಿಸ್ತಾ ಇತ್ತು. ಜೋರಾಗಿ ಪರಿಚ್ದಂಗೆ ಆಗ್ತಾಯಿತ್ತು. ಆದರೆ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಆ ಪರಿಚಿರೋ ಗಾಯಗಳು ಹಾಗೆ ಕಾಣ್ತಾ ಇದ್ವು. ಪರಿಚಿರೋ ಗಾಯ ಹಾಗೆ ಕಾಣ್ತಾ ಇದೆ. ಆದರೆ ಇವನು ಉಳ್ಕೊಂಡಿದ್ದು ಒಂದು ಪವಾಡ. ಆದರೆ ಇವನು ಕನಸಿನಲ್ಲಿ ಬಂದು ಆ ಆತ್ಮಗಳು ಇವನಿಗೆ ಕಾಡ್ತಾನೆ ಇದ್ದವು. ಆದರೆ ಇವನಿಗೆ ಪರಿಚಿದ್ದು ಕನಸಿನಲ್ಲಿ ಆದರೆ ನಿಜವಾಗ್ಲೂ ಗಾಯ ಆಗೋದಕ್ಕೆ ಯಾವ ರೀತಿ ಸಾಧ್ಯ? ಇದರಿಂದ ನಾನು ಹೆಂಗಾದರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಇವನು ಕೂಡ ವಿಚಾರ ಮಾಡ್ತಾನೆ. ಆದರೆ ಯಾರಿಗೆ ಹೇಳಬೇಕು ಅಂತ ವಿಧಿ ಇಲ್ಲದೆ ಮನೆಯಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾನೆ. ಡಿಸ್ಕಷನ್ ಮಾಡಿದಾಗ ಇವನಿಗೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಇದ್ರ ಜೊತೆಗೆ ಈ ಕಥೆಯ ಹಿಂದಿನ ಮರ್ಮ ಕೂಡ ಇವನಿಗೆ ಅರ್ಥ ಆಗುತ್ತೆ. ಎಂಬ ಹುಡುಗಿಯ ಒಂದು ಆತ್ಮ ಇದೆ, ಆ ಆತ್ಮಕ್ಕೆ ಮುಕ್ತಿ ಕೊಟ್ಟರೆ ಮಾತ್ರ ಇದರಿಂದ ಇವನು ಬಚಾವಾಗೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಏನೇ ಮಾಡಿದ್ರೂ ಇವನು ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಪೂಜಾರಿ ಹತ್ರ ಹೋಗ್ತಾರೆ, ಅವರು ಕೂಡ ಏನೋ ಒಂದು ಮಂತ್ರ ಮಾಡಿ ಇವನಿಗೆ ಒಂದು ತಾಯ್ತ ಮತ್ತೊಂದು ತಾಯ್ತನ ಕಟ್ತಾರೆ. ಆದರೂ ಕೂಡ ಇವನಿಗೆ ಕನಸು ನಿಲ್ತಾನೆ ಇರೋದಿಲ್ಲ. ಕನಸಲ್ಲಿ ಈಗ ಬೇರೆ ರೀತಿ ಬರ್ತಾಯಿತ್ತು, ಏನಂದರೆ ನನಗೆ ಮುಕ್ತಿ ಬೇಕು, ಮುಕ್ತಿ ಕೊಡಿಸು ಅಂತ. ಆದರೆ ಮುಕ್ತಿ ಇವನೇ ಯಾಕೆ ಕೊಡಿಸ್ಬೇಕು, ಈ ಕತೆಗೂ ಇವನಿಗೂ ಏನು ಸಂಬಂಧ? ಇವನಿಗೂ ಕೂಡ ತುಂಬ ತಲೆ ಕೆಡುತ್ತೆ. ಆದರೆ ಮುಕ್ತಿ ಕೊಡಿಸ್ಬೇಕು, ಆದರೆ ಯಾರಿಗೆ ಮುಕ್ತಿ ಕೊಡಿಸ್ಬೇಕು, ಏನಂತ ಅನುಷ್ಠಾನ ಮಾಡಿ ಮುಕ್ತಿ ಕೊಡಿಸ್ಬೇಕು ಅಂತ ಇವನಿಗೆ ಗೊತ್ತಿಲ್ಲದೆ ಇದ್ದಾಗ ಅಚಾನಕ್ಕಾಗಿ ಒಂದು ಪವಾಡನೇ ಅನ್ಬೋದು. ಒಬ್ಬ ಬುಡುಬುಡಿಕೆ ಹೇಳುವವನು ಮನೆ ಮುಂದೆ ಬಂದಾಗ ಇವನು ನಡೆದಿರೋ ಘಟನೆ ಎಲ್ಲ ಇವ್ರ ಮುಂದೆ ಹೇಳ್ತಾನೆ. ಈ ರೀತಿ ಕೇಳಿದಾಗ ಇದಕ್ಕೆ ಪರಿಹಾರ ಕೂಡ ಅವನೇ ಸೂಚಿಸ್ತಾನೆ. ಏನಂದರೆ ಸುಮಾರು ಒಂದು 21 ದಿನಗಳ ಕಾಲ ನಾವು ಅಲ್ಲಿ ಒಂದು ಪೂಜೆಯನ್ನು ಮಾಡಬೇಕು. ನಿಹಾರಿಕಾ ಎಂಬ ಒಂದು ಆತ್ಮವಿದೆ ಅಲ್ಲಿ. ಆ ನಿಹಾರಿಕಾ ಆತ್ಮಕ್ಕೆ ನಾವು ಮುಕ್ತಿ ಕೊಡಿಸಿದಾಗ ಮಾತ್ರ ನಿನಗೆ ಈ ಸಮಸ್ಯೆಯಿಂದ ಮುಕ್ತವಾಗೋದಕ್ಕೆ ಸಾಧ್ಯ ಅಂತ. ಆಯಿತು, ಅದಕ್ಕೆ ಏನೆಲ್ಲ ಖರ್ಚು ಬರುತ್ತೋ ಅದು ಖರ್ಚನ್ನೆಲ್ಲ ಕೊಟ್ಟು 21 ದಿನಗಳ ಕಾಲ ಆ ಪೂಜೆಯನ್ನು ಮಾಡಿ ಆತ್ಮಕ್ಕೆ ಮುಕ್ತಿ ಕೊಡಿಸ್ತಾರೆ. ಆದರೆ ಈ ನದಿ ಇಷ್ಟೊಂದು ಭಯಾನಕ ಆಗೋದಕ್ಕೆ ಕಾರಣ ಏನು? ಇದ್ರ ಹಿಂದೆ ಕೂಡ ಒಂದು ಭಯಾನಕ ಒಂದು ಕಣ್ಣೀರಿನ ಕತೆ ಇದೆ ಫ್ರೆಂಡ್ಸ್. ಆ ಕತೆ ಏನು ಅಂತ ನಿಮಗೆ ಅರ್ಥ ಆಗಬೇಕಂದ್ರೆ ಕತೆನ ಪೂರ್ತಿಯಾಗಿ ಕೇಳಬೇಕು. ಈ ಊರಿನಲ್ಲಿ ಅಂದರೆ ಈ ನದಿ ಇರೋಕ್ಕಿಂತ ಮುಂಚೆ ಇದು ನದಿ ಇಷ್ಟೊಂದು ದೊಡ್ಡದಾಗಿರಲಿಲ್ಲ ಆಗಿತ್ತು. ಆದರೆ ನಿಹಾರಿಕಾ ಇವಳ ಶಾಪದಿಂದ ಈ ನದಿ ಮಟ್ಟ ಜಾಸ್ತಿಯಾಗಿ ಒಂದು ಊರನ್ನೇ ಮುಳುಗಿಸಿತ್ತು. ಇವಳ ಶಾಪಕ್ಕೆ ಕಾರಣ ಏನು? ಏನಂದರೆ ಸುಮಾರು ಒಂದು 30 ವರ್ಷಗಳ ಹಿಂದೆ ನಿಹಾರಿಕಾ ಎಂಬ ಒಂದು ಹುಡುಗಿ ಇರ್ತಾಳೆ. ಅವಳೇನು ಮಾಡ್ತಿರ್ತಾಳೆ ಅಂದರೆ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಈ ನದಿ ಮುಂದೆ ಬಂದು ಪೂಜೆಯನ್ನು ಮಾಡ್ತಿರ್ತಾಳೆ. ಅವಳು ತುಂಬ ದೈವಿಕ ಭಕ್ತಿಯಾಗಿರ್ತಾಳೆ. ಆದರೆ ಇಲ್ಲಿ ಇನ್ನೊಬ್ಬ ಶಶಾಂಕ್ ಅನ್ನೋನು ಅವಳನ್ನು ಪೀಡಿಸ್ತಾ ಇರ್ತಾನೆ ಮದುವೆ ಆಗಬೇಕು ಅಂತ. ಆದರೆ ಇವನ ಬುದ್ಧಿ ಯಾವ ರೀತಿ ಇರುತ್ತೆ ಅಂದರೆ ತುಂಬ ಕೆಟ್ಟ ಬುದ್ಧಿಯಾಗಿರುತ್ತೆ. ಇವನು ಇವಳನ್ನು ಮದುವೆ ಆಗಬೇಕು ಕೇವಲ ಇವಳ ಸೌಂದರ್ಯಕ್ಕೋಸ್ಕರ ಇವನು ಪ್ರೀತಿಯ ನಾಟಕವನ್ನು ಮಾಡ್ತಿರ್ತಾನೆ. ಸೊ ಇವನು ಇದೇ ರೀತಿ ತುಂಬ ಹುಡುಗಿರ ಜೊತೆ ಮಾಡಿರ್ತಾನೆ. ಅದಕ್ಕೋಸ್ಕರ ನಿಹಾರಿಕಾಗೆ ಇವನ ಬಗ್ಗೆ ಎಲ್ಲ ಗೊತ್ತಿರೋ ಕಾರಣಕ್ಕೋಸ್ಕರ,
ಇದು ಒಂದೇ ಕೆಟ್ಟ ಕಾರಣಕ್ಕೋಸ್ಕರ ಇವಳು ಅವನನ್ನು ತುಂಬ ತಿರಸ್ಕಾರ ಕೂಡ ಮಾಡ್ತಾ ಇರ್ತಾಳೆ.
ಆಮೇಲೆ ಒಂದು ವಾರ್ನಿಂಗ್ ಕೂಡ ಕೊಡ್ತಾಳೆ. ಏನಂದರೆ, ಇನ್ನು ಮುಂದೆ ನೀನು ನನ್ನ ಹಿಂದೆ ಬರೋದು ಬಿಡಲಿಲ್ಲ ಅಂದರೆ ನಾನು ಕಿರ್ಚಾಡಿ ಊರು ಜನರ ಮುಂದೆ ನಿನ್ನ ಮಾನ ಹರಾಜಾಗ್ತೀನಂತ. ಇದರಿಂದ ಅವನಿಗೆ ಮನಸ್ಸಿಗೆ ಇಷ್ಟೊಂದು ಬೇಜಾರಾಗುತ್ತೆ ಅಂದರೆ ಅವನು ಊರಿನಲ್ಲಿ ಹೋಗಿ ಒಂದು ಸುಳ್ಳು ಸುದ್ದಿಯನ್ನು ಹುಟ್ಟಿಸ್ತಾನೆ. ಏನಂದರೆ, ಇವಳು ನಿಹಾರಿಕಾ ಅಲ್ಲಿ ಹೋಗಿ ಪೂಜೆಯನ್ನು ಮಾಡೋದಿಲ್ಲ, ನದಿ ಹತ್ರ ಹೋಗಿ ಪೂಜೆಯನ್ನು ಮಾಡೋದಿಲ್ಲ, ನಾನೇ ಖುದ್ದಾಗಿ ನೋಡಿದ್ದೀನಿ, ಒಂದು ಕೋಣನ ಬಲಿ ಕೊಟ್ಟು ನದಿಯಲ್ಲಿ ಹಾಕಿ ಪಿಶಾಚಿಗಳನ್ನು ಆಮಂತ್ರಣ ಯಾವ ರೀತಿ ಮಾಡ್ತಾಳೆ ಅಂತ. ಅವಳು 3 ಗಂಟೆಗೆ ಹೋಗಿ ಮಾಡೋದಿಲ್ಲ, ಅಲ್ಲಿ 12ರಿಂದ 3 ಗಂಟೆವರೆಗೂ ಮಾಡ್ತಾಳೆ. ಆಮೇಲೆ ಮುಂದೆ ಪೂಜೆ ಮಾಡೋ ಥರ ನಾಟಕ ಮಾಡ್ತಾಳೆ. ಅವಳು ಒಬ್ಬಳು ಮಾಟಗಾರ್ತಿ ಅಂತ ಹೇಳಿದಾಗ ಊರಿನ ಜನರು ಕೂಡ ಸ್ವಲ್ಪ ಇದನ್ನು ನಂಬ್ತಾರೆ. ಇವನ ಬಗ್ಗೆ ಗೊತ್ತಿರೋರು ನಂಬೋದಿಲ್ಲ, ಆದರೆ ಕೆಲವು ಜನರು ನಂಬ್ತಾರೆ. ಅಲ್ಲಿಂದ ಇವಳ ಜೊತೆ ಮಾತಾಡೋದಕ್ಕೂ ಕೂಡ ಜನರು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಯಾಕೆಂದರೆ ಇವಳ ಸತ್ಯ ಏನಿದೆಯೋ ಯಾರಿಗೂ ಗೊತ್ತು, ಇವಳಿಂದ ನಾವು ದೂರ ಇದ್ರೇ ಒಳ್ಳೆಯದು ಅಂತ. ಆದರೆ ಇಷ್ಟಕ್ಕೆ ಅವನಿಗೆ ಸುಮ್ಮನೆ ಇರೋದಿಲ್ಲ ಶಶಾಂಕ್ ಅನ್ನೋನು. ಇವಳನ್ನು ಏನಾದರೂ ಮಾಡಿ ಒಂದು ಗತಿನ ಕಾಣಿಸ್ಬೇಕು ಅಂತ ಏನು ಮಾಡ್ತಾನೆ ಅಂದರೆ, ಊರಿನಲ್ಲಿರುವ ಒಂದು ಚಿಕ್ಕ ಮಗುವನ್ನು ಆ ನದಿ ಹತ್ರ ಕರ್ಕೊಂಡು ಹೋಗಿ ತಾನೇ ಖುದ್ದಾಗಿ ಆ ಮಗುವನ್ನು ಸಾಯಿಸಿಬಿಡ್ತಾನೆ. ಆ ಮಗುನ ಕೊಂದಾಗ ಊರು ಜನರೆಲ್ಲ ಮಗು ಎಲ್ಲಿ ಹೋಯ್ತು ಅಂತ ಹುಡುಕ್ತಾರೆ, ಹುಡುಕ್ತಾರೆ, ಸಿಗೋದಿಲ್ಲ. ಆವಾಗ ಊರಿನ ಒಬ್ಬ ವ್ಯಕ್ತಿ ನದಿ ಹತ್ರ ಹುಡುಕ್ಬೇಕಾದ್ರೆ ಅಲ್ಲಿ ಒಂದು ಮಗು ಸತ್ತು ಬಿದ್ದಿರುತ್ತೆ. ಆವಾಗ ಶಶಾಂಕ್ ಹೇಳ್ತಾನೆ, ನಾನು ಮೊದಲೇ ಹೇಳಿದ್ದೆ ನಿಮಗೆ, ಅವಳು ಕೋಣನ ಬಲಿ ಕೊಟ್ಟಿದ್ದಾಳೆ ಅಂದರೆ ಮುಂದೆ ಮನುಷ್ಯರನ್ನ ಬಲಿ ಕೊಡೋದಿಲ್ಲ ಅಂತ ಯಾವ ಗ್ಯಾರಂಟಿ ಇದೆ ನಿಮ್ಮ ಮುಂದೆ ಇರೋ ಸಾಕ್ಷಿ ಅಂತ ಊರು ಜನರ ಮುಂದೆ ಹೇಳಿದಾಗ ಊರು ಜನರು ಕೂಡ ಅದನ್ನು ನಂಬುತ್ತಾರೆ. ಆಮೇಲೆ ಅವಳನ್ನು ಮರಕ್ಕೆ ಕಟ್ಟಿ ಎಲ್ಲರೂ ಕಲ್ಲಿಂದ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಲ್ಲಿಂದ ಹೊಡೆದಾಗ ಅವಳು ಅಳ್ತಾ ಹೇಳ್ತಾಳೆ, ನಾನೇನು ಮಾಡಿಲ್ಲ, ಇದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ ಅಂತ ಕೇಳಿದ್ರು ಕೂಡ ಜನರು ಕೇಳೋದಿಲ್ಲ. ಇನ್ನೊಂದು ಒಬ್ಬರು ನೀಚರು ಏನು ಮಾಡ್ತಾರೆ ಅಂದರೆ ಅವಳ ಬಾಯಿಯಲ್ಲಿ ಅವರ ಚಪ್ಪಲಿಯನ್ನು ಇಟ್ಟು ಅವಳಿಗೆ ಹೊಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಷ್ಟೊಂದು ಜೋರಾಗಿ ಹೊಡಿತಾರೆ. ಆಮೇಲೆ ಕೈಯನ್ನು ಕಾಲನ್ನು ಕಟ್ಟಿ ನದಿಗೆ ಎಸೆದು ಬಿಡ್ತಾರೆ. ಆವಾಗ ಅವಳು ದುಃಖದಿಂದ ಒಂದು ಶಾಪವನ್ನು ಕೊಟ್ಟಿರ್ತಾಳೆ, ಯಾವ ರೀತಿ ನಾನು ನರಳಿ ನರಳಿ ಇಲ್ಲಿಂದ ನಾನು ಪ್ರಾಣ ಬಿಟ್ಟಿದ್ದೇನೋ ಅದೇ ರೀತಿ ಇನ್ನು ಮುಂದೆ ಈ ಊರಿನಲ್ಲಿ ಯಾರು ಜೀವಂತವಾಗಿರೋದಿಲ್ಲ, ಅವರು ಕೂಡ ನರಳಿ ನರಳಿ ಸಾಯ್ತಾರೆ ಅಂತ ಒಂದು ಶಾಪನ ಕೊಟ್ಟಿರ್ತಾಳೆ. ಇದರ ಜೊತೆಗೆ ಶಶಾಂಕ್ ಅನ್ನೋನು ಕೂಡ ಸ್ವಲ್ಪ ಕೆಲವೇ ದಿನಗಳಲ್ಲಿ ಇವನು ಕೂಡ ಯಾವುದೋ ಒಂದು ವಿಚಿತ್ರ ರೋಗದಿಂದ ಇವನು ಕೂಡ ಸಾವನ್ನಪ್ತಾನೆ. ಆವಾಗಿನಿಂದ ನೀರಿನ ಮಟ್ಟ ಜಾಸ್ತಿಯಾಗಿ ಊರಿಗೆ ಊರೇ ಮುಳುಗಿ ಹೋಯಿತು. ಆವಾಗಿನಿಂದ ಈ ನದಿ ಹತ್ರ ಯಾರಾದರೂ ಹುಣ್ಣಿಮೆ ದಿನ ಬಂದರೆ ಸಾಕು, ಅವರು ಶವವಾಗಿ ಹೋಗ್ತಾಯಿದ್ರು. ಇದು ಇವಳ ಶಾಪದ ಕತೆ. ಇದಕ್ಕೆ ಇವತ್ತಿಗೆ ಮುಕ್ತಿ ಸಿಕ್ಕಾಗಿದೆ. ಸೊ ಇನ್ನು ಮುಂದೆ ಈ ನದಿ ಒಂದು ನಾರ್ಮಲ್ ಸಾಮಾನ್ಯ ನದಿಯಾಗಿದೆ. ಸೊ ಇದಕ್ಕೆ ಈಗ ಇಲ್ಲಿಂದ ಅರ್ಜುನ್ಗೆ ಏನು ಸಂಬಂಧ ಅಂದರೆ, ಈ ಪೂರ್ವಜರೇನಿರ್ತಾರೆ, ಈ ಅರ್ಜುನ್ನ ಪೂರ್ವಜರು ಕೂಡ ಈ ಕೆಟ್ಟ ಕೃತ್ಯದಲ್ಲಿ ಇವರು ಕೂಡ ಭಾಗಿಯಾಗಿರ್ತಾರೆ. ಅದಕ್ಕೋಸ್ಕರ ಅರ್ಜುನ್ ಇಷ್ಟೆಲ್ಲ ಅನುಭವಿಸ್ಬೇಕಾಯಿತು. ಆದರೆ ಇವತ್ತಿಗೆ ಈ ನದಿಯ ಶಾಪ ಸಂಪೂರ್ಣವಾಗಿ ಮುಗೀತು ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಶಶಾಂಕ್ ಅನ್ನೋನು ಕೂಡ ಇವರ ಕುಟುಂಬದ ದೂರದ ಸಂಬಂಧಿಕ ಆಗಿರ್ತಾನೆ. ಆದರೆ ಯಾರಿಂದ ಈ ಶಾಪ ಸಿಕ್ಕಿತ್ತೋ ಆ ಕುಟುಂಬದ ಒಬ್ಬ ಸದಸ್ಯನಿಂದಲೇ ಈ ಶಾಪ ಮುಕ್ತ ಆಯಿತು ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಕತೆ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಸ್ಟೋರಿ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.